ಶ್ರೀ ಶಂಕರ್ ಹಲಗತ್ತಿ ಅವರು ತಮಗೆಲ್ಲ ಗೊತ್ತಾದ ಶಂಕರಣ್ಣ ಧಾರವಾಡದೊಳಗ ಮಕ್ಕಳಿಗೆ ಸಂಬಂಧಿಸಿದ ಯಾವುದೇ ಚಟುವಟಿಕೆಗಳಿರಲಿ ಅಲ್ಲಿ ಸಾಮಾನ್ಯವಾಗಿ ಕೇಳಿ ಬರುವಂತಹ ಹೆಸರು ಅಂತಂದ್ರೆ ಶಂಕರ್ ಹಲಗತ್ತಿ. ಬಾಲ ವಿಕಾಸ ಅಕಾಡೆಮಿಯ ಮೊದಲನೆಯ ಅಧ್ಯಕ್ಷರಾಗಿ, ಸದ್ಯ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾಗಿ ನೂರಾರು ಮಕ್ಕಳ ಕಾರ್ಯಕ್ರಮಗಳನ್ನ ಸಂಘಟಿಸಿದವರು. ಇವರು ಸಂಪಾದಿಸಿ ಪ್ರಕಟಿಸ್ತಾ ಇರೋ ಕಿಲಿಪಿಲಿ ಮಕ್ಕಳ ಮಾಸಿಕ ಪತ್ರಿಕೆಗೆ ಈಗ 25ರ ಸಂಭ್ರಮ. ಮಕ್ಕಳ ಪ್ರತಿಭೆ ಗುರುತಿಸಿ ಅವಕಾಶ ಕಲ್ಪಿಸಿ ಪ್ರೋತ್ಸಾಹಿಸುವ ಕಾರ್ಯಕ್ರಮಗಳೊಳಗ ಶಂಕರ ಹಲಗತ್ತಿಯವರು ನಿರಂತರವಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡಾರ. ಜೋರಾದ ಚಪ್ಪಾಳೆಗಳ ಮೂಲಕ ಶ್ರೀ ಶಂಕರ ಹಲಗತ್ತಿಯವರಿಗೆ ಹಾರ್ದಿಕ ಅಭಿನಂದನೆಗಳು ರಜತ ಪುರಸ್ಕಾರ ಸಂದರ್ಭದೊಳಗೆ.
ಪ್ರಶಸ್ತಿಯನ್ನು ನೀಡಿದ್ದೀರಿ. 15 ಏನು ಟೀಮ್ ಇದೆ, ಮಕ್ಕಳ ಅಕಾಡೆಮಿ ಟೀಮ್, ಕೊನೆಗೆ ಒಂದು ಫೋಟೋ ತೆಗೆಸ್ಕೊಂಡು 15 ಜನ. ಈ 15 ಜನ ಒಂದು ಜಾದೂ ರೀತಿ ಒಳಗೆ ಸರ್ಕಾರ ಒಂದು ಪ್ರಶಸ್ತಿ ಕೊಡಬೇಕಾದ್ರೆ ಹಲವಾರು ರೀತಿ ಒಳಗೆ ಫೋನ್ ಮಾಡಿ ಮಾಡಿ ಕೇಳ್ತಿರ್ತಾರೆ. ಮತ್ತೇನಾದ್ರು ದೊಡ್ಡ ಪ್ರಶಸ್ತಿ ಇದ್ದರೆ ಪೊಲೀಸರು ಕೇಳ್ತಾರೆ, ಇವರು ಏನು ಬ್ಯಾಕ್ಗ್ರೌಂಡ್ ಏನು ಅಂತ ತಿಳ್ಕೊಂಡು ಹೇಳಿ. ಅದನ್ನೊಂದು ಕೇಳಿಲ್ಲ ಇವರು. ಅದನ್ನು ಬಿಟ್ಟರೆ ಒಂದು ಸರ್ಕಾರ ಯಾವ ರೀತಿ ಪ್ರಶಸ್ತಿ ಕೊಡುವಾಗ ಮಾಹಿತಿ ಸಂಗ್ರಹ ಮಾಡ್ತಾರಲ್ಲ, ಅಷ್ಟೊಂದು ಮಾಹಿತಿಯನ್ನು ಸಂಗ್ರಹ ಮಾಡಿ ಅತ್ಯಂತ ಅಚ್ಚುಕಟ್ಟಾಗಿ 25 ಜನರಿಗೆ, ಒಬ್ಬರು ಬರಲಿಲ್ಲ, 24 ಜನರಿಗೆ ಸರ್ಕಾರ ಪ್ರಶಸ್ತಿ ನೀಡುವ ರೀತಿ ಒಳಗೆ ನೀಡಿದ್ದು. ಸರ್, ನಿಮಗೆ ಇಡೀ ಟೀಮಕ್ಕೆ ಮೊದಲಿಗೆ ನಮ್ಮೆಲ್ಲ 24 ಜನರ ಪರವಾಗಿ ಅಭಿನಂದನೆಗಳನ್ನು ಹೇಳ್ತಾ ಇದ್ದೇನೆ. ಮಕ್ಕಳ ಕ್ಷೇತ್ರ ಎಷ್ಟು ವಿಶಾಲವಾಗಿದ್ದು ಅನ್ನೋದು ಇದ್ರ ಮೇಲೆ ಗೊತ್ತಾಗ್ತದೆ. ಬರೀ 25 ಮಂದಿ ಅಷ್ಟೇ ಗುರುತಿಸಾರೆ, 25 ಕ್ಷೇತ್ರ ಅಲ್ಲ, ಅದು 50, 60, 70 ಕ್ಷೇತ್ರಗಳಿದಾವೆ. 25 ಕ್ಷೇತ್ರಗಳು 25 ಭಿನ್ನ ರೀತಿ ಒಳಗೆ ಕಾರ್ಯ ಮಾಡಿದಂಥವ್ರನ್ನ ಇಲ್ಲಿ ಗುರುತಿಸಿದ್ದಾರೆ. ಇದೊಂದು ಬಹಳ ಪವಿತ್ರ ಮತ್ತು ಶ್ರೇಷ್ಠ ಕಾರ್ಯ ಅಂತ ನಾನು ಭಾವಿಸ್ತಾ ಇದ್ದೇನೆ. ಬಹುತೇಕ ಎಲ್ಲ ಪ್ರಶಸ್ತಿ ತಗೊಂಡವ್ರ ಹೃದಯಗಳು ಭಾರ ಆಗಿದಾವೆ. ಅಯ್ಯೋ, ನನ್ನ ಜವಾಬ್ದಾರಿ ಜಾಸ್ತಿ ಆಯ್ತು, ಈ ಪ್ರಶಸ್ತಿ ತಗೊಂಡು ನನ್ನ ಜವಾಬ್ದಾರಿ ಜಾಸ್ತಿ ಆಯ್ತು ಅಂತ. ಖಂಡಿತ ಆಗಲೇಬೇಕು ಅಂತ. ಯಾರೇ ಸನ್ಮಾನ ಮಾಡಲಿ, ಯಾರೇ ಯಾರೇ ಅಭಿನಂದಿಸಲಿ, ನಮ್ಮ ಸಹಜವಾಗಿ ನಮ್ಮ ಜವಾಬ್ದಾರಿಗಳು ಜಾಸ್ತಿ ಆಗ್ತಾರಂತ ಹೋಗ್ತಾರೆ. ಇನ್ನಷ್ಟು ಹೆಚ್ಚು ಕಾರ್ಯ ಮಾಡಲಿ ಅಂತ. ಕೆಲವೇ ಕೆಲವು ಅಂದರೆ 5 ಅಥವಾ 6 ಜನ, 5 ಜನರು ಬಿಟ್ಟರೆ ಉಳಿದವರೆಲ್ಲರೂ 60ರ ಮೇಲ್ಪಟ್ಟವರಿದ್ದಾರೆ. ಎಲ್ಲರೂ 60ರ ಮೇಲ್ಪಟ್ಟವರು. ಒಂದು 4 ಅಥವಾ 5 ಜನರು ಮಾತ್ರ 60ರ ಕೆಳಗಡೆ ಇದ್ದವರಿದ್ದಾರೆ. ಆ 60 ಜನ, ಏನೋ 60 ಮೇಲ್ಪಟ್ಟಂಥವ್ರು ಎಲ್ಲರೂ ಸಹಿತ ಇವತ್ತಿಗೂ 85 ವರ್ಷದ ಆದಂಥ ಹಿರಿಯರು ಇಲ್ಲಿ. ಅಂಥವರೆಲ್ಲರೂ ಸಹಿತ ಇವತ್ತಿಗೂ ಮಕ್ಕಳಿಗೆ ತೊಡಗಿಸ್ಕೊಂಡಿದ್ದಾರಲ್ಲ. ಇದು ಅಂದ್ರೆ ಮಕ್ಕಳ ಕ್ಷೇತ್ರ ತೊಡಗಿಸುವುದು ಅಂದ್ರೆ ದೇವರ ಕ್ಷೇತ್ರದಲ್ಲಿ ತೊಡಗಿಸ್ಕೊಂಡ ದೇವರ ಸೇವೆ ಮಾಡಿದಾರೆ. ನಿಜವಾದ ದೇವರು ನಮ್ಮ ಮಕ್ಕಳು ಅಂತ. ನಮ್ಮಿರುವ ಎದುರಿಗಿರುವಂಥ ಮಕ್ಕಳು, ಅನಾಥ ಮಕ್ಕಳು ಅದಾವು, ಕಣ್ಣಿಲ್ಲದ ಮಕ್ಕಳು ಅದಾವು, ಏನೆಲ್ಲ ಮಕ್ಕಳು ನಮ್ಮ ಕಣ್ಮುಂದೆ ಅದಾವು. ಅಂಥ ಎಲ್ಲ ಮಕ್ಕಳು ನಮ್ಮ ನಿಜವಾದ ಜೀವಂತ ದೇವರುಗಳು. ಅಂಥ ದೇವರುಗಳನ್ನು ಸಂರಕ್ಷಣೆ ಮಾಡ್ತಿರುವಂಥ ಎಲ್ಲ ಬಳಗಕ್ಕೆ ಮತ್ತೊಮ್ಮೆ ಈ ವೇದಿಕೆ ಮೂಲಕ ಅಭಿನಂದನೆಗಳನ್ನು ಹೇಳ್ತಾ, ಅಕಾಡೆಮಿ, ಮಕ್ಕಳ ಅಕಾಡೆಮಿ, ಬಾಲ ವಿಕಾಸ ಅಕಾಡೆಮಿ ಹುಟ್ಟುವುದಕ್ಕಿಂತ ಮೊದಲೇ ಮಕ್ಕಳ ಅಕಾಡೆಮಿ ಹುಟ್ಕೊಂಡಿದ್ದು. ಇದು ದೇಶಪಾಂಡೆ ಅವರು, ರಾಜನ್ ದೇಶಪಾಂಡೆ ಅವರು ನಾನು ಗಮನಿಸಿರ್ಬೇಕು. ಇಲ್ಲಿ ಕೂತ್ಕೊಂಡು ನಾವು ಫೋಟೋ ತೆಗಿತಿದ್ರು, ಎದ್ದು ನಿಂತು ನಿಮ್ಮ ಚೇರ್ ಹಿಂಗೆ ಹಾಕೊಡ್ರಿ ಅಂತ ಹೇಳ್ತಿದ್ರು. ಎಲ್ಲರೂ ಫೋಟೋ ಬರಬೇಕು, ಚಂದಂಗೆ ಆಗಬೇಕು, ಚಂದಂಗೆ ಆಗಬೇಕು. ಏನು ವಯಸ್ಸು ಅವರು, ಇಂಟರ್ನ್ಯಾಷನಲ್ ಫಿಗರ್ ಅವರು, ರಾಜನ್ ದೇಶಪಾಂಡೆ ಅವರು ಇಂಟರ್ನ್ಯಾಷನಲ್ ಫಿಗರ್. ಇಂಥ ಒಂದು ಕಾರ್ಯಕ್ರಮವನ್ನು ಹೀಗಾಗಬೇಕು ಅಂತ ಎಷ್ಟೊಂದು ಕಾಳಜಿ ಇಟ್ಟುಕೊಂಡು ನಮ್ಮ ಬೆಳಕಿ ಸರ್ ಹೇಳಿದರು, ಸರ್ ನಿಮ್ಮ ಹಲಗತ್ತವ್ರು ನಿಮ್ಮನ್ನು ಇದಕ್ಕೆ ಆಯ್ಕೆ ಮಾಡಿದ್ರೆ ನೀವು ಒಪ್ಕೋಬೇಕು ಅಂತ. ನನಗೆ ಕಳೆದ ಒಂದು 6 ತಿಂಗಳ ಹಿಂದೆ ಕರ್ನಾಟಕ ನಾಟಕ ಅಕಾಡೆಮಿಯವರು ಪ್ರಶಸ್ತಿ ನಿಮಗೆ ಕೊಡ್ತೇವೆ ಅಂತಂದ್ರೆ ಗಾಬರಿ ಆದ. ಗಾಬರಿ ಆದ, ಯಾಕೆ ನನಗೆ ಯಾಕೆ ಕೊಡಕತ್ತೀರಿ ನೀವು ಅಂತ. ನನಗಿಂತ ಎಷ್ಟೋ ಕೆಲಸ ಮಾಡಿದವ್ರ ಅವ್ರಿಗೆ ಕೊಡ್ರಿ, ಅದು ಒಳ್ಳೆ ಕೆಲಸ ಅಂತ. ಇಲ್ಲ ಇಲ್ಲ ಇಲ್ಲ, ಸರ್ಕಾರ ನಿಮ್ಮನ್ನು ಗುರುತಿಸಿದೆ, ಕೊಡ್ಬೇಕು, ಕೊಡ್ತೀವಿ ಅಂತ. ಹಾಗೆ ಬೆಳಗ್ಗೆ ಅವ್ರು ಹೇಳಿದ, ನೋಡ್ರಿ ನನಗಿಂತ 108 ಮಂದಿ ಏನೆಲ್ಲ ಕೆಲಸ ಮಾಡಿದಾರೆ, ಅವ್ರು ಕೊಡ್ರಿ, ಅದೊಂದು ಒಳ್ಳೆಯ ಇದು ಆಗ್ತದಂತ. ಇದನ್ನೆಲ್ಲ ಹೇಳಕ್ಕೆ ಹೋಗ್ಬೇಡ, ನೀವು ಸುಮ್ಮನೆ ಒಪ್ಕೋಬೇಕು ಅಂತ. ಬೆಳಗ್ಗೆ ಸರ್ ಪ್ರೀತಿಯಿಂದ ಅವ್ರ ಮಾತಿಗೆ ನಾವು ಒಪ್ಕೊಂಡಿದ್ದೀವಿ. ಅವ್ರು ಎರಡೇ ಮಾತು ಮಾತಾಡ್ಬೇಕಂದ್ರೆ 2 ನಿಮಿಷ, ನಮ್ಮ ಪರ್ವತಿಕರವ್ರು ಒಂದೇ ನಿಮಿಷ ಮಾತಾಡ್ಬೇಕಂದ್ರೆ ಹಂಗಾದ್ರೂ ಮಾತಾಡೋದು ಬೇಡ ಬೇಡ್ರಿ ಅಂತ. ಯಾಕೆ ಮಾತು ಹೇಳ್ತೀನಿ ಅಂದ್ರೆ, ಹೃದಯ ತುಂಬ ಬಂದಾಗ ಇಂಥ ಒಳ್ಳೆ ಕಾರ್ಯಕ್ರಮ ನಡೆದಾಗ ಎರಡು ಮಾತು ಹೆಚ್ಚು ಆಗಬೇಕು ಅಂತ. ಒಂದು ಕಾರ್ಯಕ್ರಮ ಮಾಡಬೇಕು, ಸಂಘಟನೆ ಮಾಡಬೇಕಾದ್ರೆ ಸಾಮಾನ್ಯ ಅಲ್ಲ. 25 ಬೇರೆ ಬೇರೆ ಭಾಗಗಳಿಂದ ಆಯ್ಕೆ ಮಾಡುವುದಲ್ಲ, ಆಯ್ಕೆ ಮಾಡುವುದಷ್ಟು ಹುಡುಗಾಟದ ಕೆಲಸ ಅಲ್ಲ ಅದು. ಎಲ್ಲರೂ ಇಲ್ಲಿ ನೀವು ಗಮನಿಸಿರಿ, ಬಹುತೇಕ ಎಲ್ಲರೂ ಗಮನಿಸಿರಿ, ಯಾರು ಇವ್ರನ್ನ ಯಾಕೆ ಮಾಡಿದ್ರಿ ಅಂತ ಯಾರೂ ಅನ್ನಲಿಲ್ಲ. ಅದ್ಭುತ ಕೆಲಸ ಮಾಡಿದ್ದಾರೆ ಅಂತ ಹೇಳಿದ್ರು. ಪ್ರತಿ ಅದ್ಭುತ ಕೆಲಸ ಮಾಡಿದ್ದಾರೆ ಅಂಥ ಒಂದು ಪವಿತ್ರ ಕೆಲಸವನ್ನು ವೇದಿಕೆ ಮೇಲಿರುವ ಎಲ್ಲ ಇಡೀ ಟೀಮು ಮಾಡಿದೆ. ನಮ್ಮ ಚಿನ್ಗುಡಿಯವರಾಗಿರ್ಬೋದು, ನಮ್ಮ ಪರ್ವತಿಕರವರಾಗಿರ್ಬೋದು, ಆ ಸಾವಂತ್ ಅವರು ಹಿರಿಯರು, ಅವರು ಈ ನಾಡಿನ ಒಬ್ಬ ಶ್ರೇಷ್ಠ ಏನು ಮೋಡಿ ಲಿಪಿಗಳು, ಈ ನಾಡಲ್ಲ, ಈ ದೇಶದ ಶ್ರೇಷ್ಠ ಮೋಡಿ ಲಿಪಿಕಾರ ಅಂಥವು ಈ ಟೀಮ್ನೊಳಗೆ ಇದಾರಲ್ಲ, ಅದೇ ದೊಡ್ಡ ಒಂದು ಶಕ್ತಿ ಸರ್. ನನಗೆ ಬಹಳ ಖುಷಿಯಾಗೋದು ಧಾರವಾಡದೊಳಗೆ ಇಂಥ ಒಂದು ಮಕ್ಕಳಿಗಾಗಿ ಒಂದು ಅದ್ಭುತವಾದ ಟೀಮು ಸೃಷ್ಟಿಯಾಗಿದಲ್ಲ, ಅದು ಬಲಗೊಳ್ತದ ಇಲ್ಲ, ಅದು ನನಗೆ ಇನ್ನಷ್ಟು ಹೆಮ್ಮೆ ತಂದಿದೆ. ಇದೇ ರೀತಿ ಒಳಗೆ ಮುಂದುವರಿಲಿ ಅಂತ ಹೇಳ್ತಾ ನಿಮ್ಮೊಟ್ಟಿಗೆ ನಾನು ಇದ್ದೇನೆ ಅಂತ ಹೇಳಿ ಮತ್ತೊಮ್ಮೆ ಎಲ್ಲ ಪ್ರಶಸ್ತಿ ಪಡೆದಂಥ ಎಲ್ಲರ ಪರವಾಗಿ ತಮಗೆ ಹೃದಯ ತುಂಬಿ ಧನ್ಯವಾದಗಳನ್ನು, ಅಭಿನಂದನೆ ಹೇಳಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ಶ್ರೀ ಶಂಕರಣ್ಣ ಹಲಗತ್ತಿ ಅವರಿಗೆ ಧನ್ಯವಾದ.